ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ ಹತ್ತು ಸ್ಪರ್ಧಿಗಳ ಪೈಕಿ ಎಂಟು ಜನ ನಾಮಿನೇಟೆಡ್ ಆಗಿದ್ದಾರೆ. chaitra kundapura, gouthamijadav, ಉಗ್ರಂ ಮಂಜು, ಧನ್ರಾಜ್, hanumantha ಲಂಬಾಣಿ, mokshitha pai, trivikram, ಐಶ್ವರ್ಯ ಅವರು. ರಜತ್ ಮತ್ತು bhavyagowda ಅವರನ್ನು ಬಿಟ್ಟು ಈ ವಾರ ಎಲ್ಲರೂ ನಾಮಿನೇಟೆಡ್ ಆಗಿದ್ದಾರೆ. ಹದಿಮೂರನೇ ವಾರಕ್ಕೆ ನಾಮಿನೇಟ್ ಆಗಿದ್ದಾರೆ. ಶುಕ್ರವಾರ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಿನ್ನೆಯಿಂದ ವೋಟಿಂಗ್ ಲೈನ್ ಓಪನ್ ಆಗಿದೆ. ನಿನ್ನೆಯಿಂದ ಇಲ್ಲಿವರೆಗೂ ನೋಡಿದರೆ ತುಂಬ ವೋಟ್ ಬಂದಿರೋದೆ hanumantha ಅವರಿಗೆ. ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು hanumantha ಅವರು. ವೋಟಿಂಗ್ ರಿಸಲ್ಟ್ನ ಜಿಯೋ ಸಿನಿಮಾದಲ್ಲಿ ನಮಗೆ ತೋರಿಸೋದಿಲ್ಲ, ಅವ್ರಿಗೆ ಮಾತ್ರ ರಿಸಲ್ಟ್ ಗೊತ್ತಾಗೋದು. ಆದರೆ ಕೆಲವೊಂದು ಫೋಲ್ ವೆಬ್ಸೈಟ್ ನೋಡಿ ಈ ರಿಸಲ್ಟ್ನ ಹೇಳ್ತಿರೋದು. hanumantha ಅವರು ಫಸ್ಟ್ ಪ್ಲೇಸ್ನಲ್ಲಿದ್ದಾರೆ. ಹಾಗೆ ಈ ವಾರ ಕಳಪೆಗೂ ಹೋಗಿದ್ದಾರೆ ಮೊದಲ ಬಾರಿಗೆ. ಹಾಗೆ ಸೆಕೆಂಡ್ ಪ್ಲೇಸ್ನಲ್ಲಿ ಇರೋದೇ trivikram ಅವರು. ಇವರಿಗೂ ತುಂಬ ವೋಟ್ ಬಂದಿದೆ ನಿನ್ನೆಯಿಂದ. ನಿನ್ನೆಯಿಂದ ವೋಟಿಂಗ್ ಲೈನ್ ಸ್ಟಾರ್ಟ್ ಆದಾಗಿಂದನೂ ತುಂಬ ವೋಟ್ ಬರ್ತಿದೆ ಅಂತಲೇ ಹೇಳ್ಬೋದು trivikram ಅವರಿಗೂ. ಹಾಗೆ ಇವರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಈ ವೋಟಿಂಗ್ ರಿಸಲ್ಟ್ ಮೇಲೆ ಕೆಳಗೆ ಆಗಬಹುದು. ಇನ್ನು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ತನಕ ಇದೆ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ಕೆಲ ಸ್ಪರ್ಧಿಗಳ ಫ್ಯಾನ್ಸು ಲಾಸ್ಟ್ ಟೈಮಲ್ಲಿ ತುಂಬ ವೋಟ್ ಮಾಡ್ತಾರೆ. ನಾಳೆವರೆಗೂ ವೋಟಿಂಗ್ ರಿಸಲ್ಟ್ ಏನೇನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಬಟ್ ಸೆಕೆಂಡ್ ಪ್ಲೇಸಲ್ಲಿರೋದೇ trivikram ಅವರು. ಹಾಗೆ ಥರ್ಡ್ ಪ್ಲೇಸ್ನಲ್ಲಿರೋದು mokshitha pai ಅವರು. ಇವರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಈ ವಾರ ತುಂಬ ಚೆನ್ನಾಗಿ ರೆಸಾರ್ಟ್ ಟಾಸ್ಕ್ನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ರಜತ್ ಅವ್ರದ್ದು ಕಾಂಬಿನೇಷನ್ ಚೆನ್ನಾಗಿತ್ತು. ಒಳ್ಳೆ ಟಾಸ್ಕ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಇಬ್ಬರು. ಇದರಿಂದ ತುಂಬ ಜನ ಫ್ಯಾನ್ಸ್ ಆಗಿದ್ದಾರೆ ಮೋಕ್ಷಿತಾ ಅವರಿಗೆ. ಮತ್ತು ಈ ವಾರ ಇನ್ನೂ ತುಂಬ ಜನಕ್ಕೆ ಇಷ್ಟ ಆಗಿದ್ದಾರೆ ಮೋಕ್ಷಿತಾ ಅವರು. ಫೀಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ವೀಕ್ಷಕರಿಗೆ ತುಂಬ ಇಷ್ಟ ಆಗೋದು ಅಂದ್ರೇ mokshitha pai ಅವರು. ಇವ್ರಿಗೆ ತುಂಬಾ ವೋಟ್ ಬಂದಿದೆ. ನಾಳೆ ತನಕ ಕಾದು ನೋಡಬೇಕು, ಫಸ್ಟ್ ಪ್ಲೇಸಲ್ಲಿ ಹೋದರೂ ಹೋಗ್ಬೋದು. ಹಾಗೆ ಈ ವಾರ ತುಂಬ ವೋಟ್ ಬಂದಿರೋದಂತೂ ಪಕ್ಕ mokshitha pai ಅವರಿಗೆ. ಹಾಗೆ ಫೋರ್ತ್ ಪ್ಲೇಸಲ್ಲಿರೋದೇ ಗೌತಮಿ ಅವರು. ಹಾಗೆ ಹಿಂದಿನ ವಾರ trivikram, hanumantha, mokshitha pai ಅವರು ನಾಮಿನೇಟ್ ಆಗಿದ್ದರು. ಎಲಿಮಿನೇಷನ್ ಇದ್ದಿದ್ದಿಲ್ಲ, ಬಟ್ ನಾಮಿನೇಟ್ ಆಗಿದ್ದರು. ಸುಮ್ಮನೆ ಫೇಕ್ ಎಲಿಮಿನೇಷನ್ ಅಂತ ಮಾಡಿದರು. ಬಟ್ ಈ ವಾರ ಕನ್ಫರ್ಮ್ ಆಗಿ ಒಬ್ಬರನ್ನ ಮನೆಯಿಂದ ಹೊರಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಥರ್ಡ್ ಪ್ಲೇಸಲ್ಲಿರೋದೇ ಗೌತಮಿ ಅವರು. ಹಿಂದಿನ ವೀಕ್ ಇವರು ನಾಮಿನೇಟ್ ಆಗಿದ್ದಿಲ್ಲ, ಬಟ್ ಈ ವೀಕ್ ನಾಮಿನೇಟ್ ಆಗಿದ್ದಾರೆ. ಒಳ್ಳೆ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು. ಇವರಿಗೂ ಮತ್ತು ಧನರಾಜ್ ಅವರಿಗೆ ಹೆಚ್ಚು ಕಮ್ಮಿ ಇದೆ. ಧನರಾಜ್ ಅವರು ಇವ್ರಿಗಿಂತ ಒಂದು ಸ್ವಲ್ಪ ವೋಟ್ನಲ್ಲಿ ಕಮ್ಮಿ ಇದ್ದಾರೆ ಅಂತಲೇ ಹೇಳ್ಬೋದು. ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಇಲ್ಲಿವರೆಗೂ ಫಸ್ಟು ಪ್ಲೇಸಲ್ಲಿರೋದೇ hanumantha ಅವರಿಗೆ ಅವರಿಗೆ ತುಂಬ ವೋಟ್ ಬಂದಿರೋದು. ಹಾಗೆ ಸೆಕೆಂಡ್ ಪ್ಲೇಸಲ್ಲಿರೋದೇ trivikram ಅವರು. ಹಾಗೆ ಥರ್ಡ್ ಪ್ಲೇಸ್ ಹೈಯೆಸ್ಟ್ ವೋಟ್ ಬಂದಿರೋದು mokshitha pai. ಹಾಗೆ ಫೋರ್ತ್ ಪ್ಲೇಸಲ್ಲಿ ಬಂದಿರೋದೇ gouthamijadav. ಹಾಗೆ ಫಿಫ್ತ್ ಪ್ಲೇಸಲ್ಲಿರೋದೇ ಧನರಾಜ್ ಅವರು.
ಗೌತಮಿ ಅವರು ವೋಟಿಂಗ್ನಲ್ಲಿ ಫೋರ್ತ್ ಪ್ಲೇಸ್ನಲ್ಲಿದ್ದರೆ ಧನರಾಜ್ ಅವರು ಫಿಫ್ತ್ ಪ್ಲೇಸ್ನಲ್ಲಿ ಇದ್ದಾರೆ. ಸೊ ಇದು ಮೇಲೆ ಕೆಳಗೆ ಆಗ್ಬೋದು ವೋಟಿಂಗ್ನಲ್ಲಿ, ನಾಳೆ ತನಕ ನೋಡಬೇಕು. ಸಿಕ್ಸ್ತ್ ಪ್ಲೇಸಲ್ಲಿರೋದು ಉಗ್ರ ಮಂಜು ಅವರು. ಸೊ ಇವರಿಗೆ ಸ್ವಲ್ಪ ಫ್ಯಾನ್ ಕಮ್ಮಿ ಅಂತಲೇ ಹೇಳ್ಬೋದು. ಇವರು ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಬಟ್ ವೋಟಿಂಗಲ್ಲಿ ನೋಡಿದ್ರೆ ಇವ್ರಿಗೆ ಫ್ಯಾನ್ಸ್ ಕಮ್ಮಿ ಅಂತಲೇ ಹೇಳ್ಬೋದು. ಇನ್ನು ಸೆವೆಂತ್ ಪ್ಲೇಸಲ್ಲಿರೋದು ಐಶ್ವರ್ಯ ಅವರು. ನಾಲ್ಕು ವಾರ ಹಿಂದೆನೇ ಎಲಿಮಿನೇಟ್ ಆಗೋ ಸ್ಪರ್ಧೆ ಅಂದರೆ ಐಶ್ವರ್ಯ ಅವರು. ಲಕ್ಕಿಂದ ಇಲ್ಲಿ ತನಕ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ವಾರ ಎಲಿಮಿನೇಷನ್ನೇ ಇದ್ದಿದ್ದಿಲ್ಲ, ಎರಡು ವಾರ ಇವರೇ ನಾಮಿನೇಟೇ ಆಗಿದ್ದಿಲ್ಲ. ಸೊ ಅದಕ್ಕೆ ಇಲ್ಲಿ ತನಕ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಲಕ್ಕಿಂದ. ಹಾಗೆ chaitra kundapura ಅವರು ಬಾಟಮಲ್ಲಿದ್ದಾರೆ. ಅವರಿಗೂ ವೋಟ್ ಬಂದಿದೆ, ಬಟ್ ತುಂಬ ಕಮ್ಮಿ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು. ಈ ವಾರ chaitra kundapura, ಐಶ್ವರ್ಯ, gouthamijadav ಈ ಮೂರು ಜನದಲ್ಲಿ ಯಾರೋ ಒಬ್ಬರು ಮನೆಗೆ ಹೋಗ್ಬೋದು ಫಿಮೇಲ್ ಕಣ್ ಫೀಮೇಲ್ ಸ್ಪರ್ಧಿಗಳಲ್ಲಿ. ಹಾಗೆ ಈ ಇದುವರೆಗೂ ಬಂದಿರೋ ವೋಟಿಂಗ್ ರಿಸಲ್ಟಲ್ಲಿ ಫಸ್ಟ್ ಇರೋದು hanumantha, ಸೆಕೆಂಡ್ ಪ್ಲೇಸಲ್ಲಿರೋದು trivikram, ಹಾಗೆ ಥರ್ಡ್ ಪ್ಲೇಸಲ್ಲಿರೋದು mokshitha pai, ಹಾಗೆ ಫೋರ್ತ್ ಪ್ಲೇಸಲ್ಲಿರೋದು gouthamijadav, ಹಾಗೆ ಫಿಫ್ತ್ ಪ್ಲೇಸಲ್ಲಿರೋದು ಧನರಾಜ್ ಅವರು, ಹಾಗೆ ಸಿಕ್ಸ್ತ್ ಪ್ಲೇಸಲ್ಲಿರೋದು ಉಗ್ರ ಮಂಜು, ಹಾಗೆ ಸೆವೆಂತ್ ಪ್ಲೇಸಲ್ಲಿರೋದು ಐಶ್ವರ್ಯ ಅವರು. ಆಗಲೇ ಏಯ್ತ್ ಪ್ಲೇಸಲ್ಲಿರೋದು ಬಾಟಮಲ್ಲಿರೋದೇ chaitra kundapura ಅವರು. ಹಾಗೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ.